ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಇಂದಿನ ಈ ಒಂದು ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆದ ಮಾಹಿತಿಯನ್ನು ತಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಏಳನೇ ವೇತನ ಆಯೋಗ ಆಗಸ್ಟ್ 1ರಿಂದ ಅನುಷ್ಠಾನ ಆಗಲಿದೆ. ಸೊ ಹಾಗಾಗಿ ಈಗ Basic, ಫಿಟ್ಮೆಂಟ್, ತುಟ್ಟಿ ಭತ್ಯೆ ಈ ಮೂರನ್ನು ಸೇರಿಸಿ, ಅದಾದ ಮೇಲೆ 2024ರ ಆಗಸ್ಟ್ 1ರ ಪ್ರಕಾರ ನಿಮ್ಮ ತುಟ್ಟಿ ಭತ್ಯೆಯನ್ನು ಸರ್ಕಾರದ ಆದೇಶದಲ್ಲಿ ಎಷ್ಟು ಮೆನ್ಷನ್ ಮಾಡಿದ್ದಾರೆ, ಹೇಗೆ ಇದನ್ನು ಕ್ಯಾಲ್ಕುಲೇಟ್ ಮಾಡುವುದು ಅನ್ನೋದರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಯೂಟ್ಯೂಬ್ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ರಾಜ್ಯ ಸರ್ಕಾರಿ ನೌಕರರು ಒಂದು ಕಮೆಂಟನ್ನು ಮಾಡಿದ್ದರು. ಹಾಗಾಗಿ ಅವರ ಒಂದು ಬೇಸಿಕನ್ನು ಸಾಲ್ವ್ ಮಾಡ್ತಾ ಬರ್ತೇನೆ. ನೀವು ಕೂಡ ನಿಮ್ಮ ಬೇಸಿಕನ್ನು ಬರ್ಕೊಳ್ಳಿ, ಅದಾದಮೇಲೆ ಡಿಸ್ಕಸ್ ಮಾಡ್ತಾ ಬರೋಣ. ಅವರು ಕಮೆಂಟ್ ಮಾಡಿರುವ Basic ಸ್ಯಾಲ್ರಿ 20,300 ರೂಪಾಯಿ ಇದೆ. ಈ ಸ್ಯಾಲ್ರಿ 1-7-2022ರ Basic ಇದೆ. ಈ ಒಂದು ಬೇಸಿಕ್ಗೆ ರಾಜ್ಯ ಸರ್ಕಾರದಿಂದ ಆದೇಶದಲ್ಲಿರುವ 27.5% ಫಿಟ್ಮೆಂಟ್, 31% ತುಟ್ಟಿ ಭತ್ಯೆ. ಹಾಗಾಗಿ ಈಗ 20,300 ರೂಪಾಯಿಗೆ ಫಿಟ್ಮೆಂಟ್ ಎಷ್ಟಾಗುತ್ತೆ? 5,582 ರೂಪಾಯಿ ಆಗುತ್ತೆ. ಮತ್ತು ತುಟ್ಟಿ ಭತ್ಯೆ ಎಷ್ಟಾಗುತ್ತೆ? 6,293 ರೂಪಾಯಿ. ಸೊ ಇದನ್ನು ಕ್ಯಾಲ್ಕುಲೇಟ್ ಹೇಗೆ ಮಾಡಬೇಕು? ನೀವು DA calculate ಮಾಡಬೇಕಂದ್ರೆ 31 ಡಿವೈಡೆಡ್ ಬೈ 100 ಇಂಟು ನಿಮ್ಮ Basic ಎಷ್ಟಿದೆ ಅಂತ ಬರೆದ್ರೆ ನಿಮಗೆ ಕ್ಯಾಲ್ಕುಲೇಟರ್ನಲ್ಲಿ ಡೈರೆಕ್ಟ್ ಆನ್ಸರ್ ಬಂದುಬಿಡುತ್ತೆ, 6293. ಓಕೆ, ಈ ಥರ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಅದಾದ ಮೇಲೆ ಈಗ ನಾವು ಟೋಟಲ್ ಆಗಿ ನೋಡ್ತಾ ಬಂದರೆ ಒಟ್ಟಾರೆಯಾಗಿ ನಮಗೆ ಸಿಗುವುದು 32,175 ರೂಪಾಯಿ ಬರುತ್ತೆ. ಸೊ ಈ 32,175 ರೂಪಾಯಿ ಏನಿದೆ, ಇದಕ್ಕೆ 2024ರ ಆಗಸ್ಟ್ 1ರ ಪ್ರಕಾರ, ಓಕೆ, ಸೊ ರಾಜ್ಯ ಸರ್ಕಾರದ ಆದೇಶದಲ್ಲಿರುವ 8.5% DAಯನ್ನು ಆ್ಯಡ್ ಮಾಡಬೇಕಾಗುತ್ತೆ. ಸೊ ಅದು ಎಷ್ಟಾಗುತ್ತೆ? 8.5%. So 8.5% of 32,175 ರೂಪಾಯಿ, 8.5% ಎಷ್ಟಾಗುತ್ತೆ? 2,734 ರೂಪಾಯಿ ಆಗುತ್ತೆ. ಸೊ ಈಗ ಟೋಟಲ್ ಆಗಿ ನಮಗೆ 34,909 ರೂಪಾಯಿ. ಇದು ಬಂದುಬಿಟ್ಟು ನಮ್ಮ ನ್ಯೂ Basic ಸ್ಯಾಲ್ರಿ ಆಗುತ್ತೆ ವೀಕ್ಷಕರು. ಇದಕ್ಕೆ ಪ್ಲಸ್ ನೀವು ಯಾವ ವಲಯದಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ, ಆ ವಲಯದ HRAಯನ್ನು ಆ್ಯಡ್ ಮಾಡಬೇಕಾಗುತ್ತೆ, ಪ್ಲಸ್ ಮೆಡಿಕಲ್ ಅಲವೆನ್ಸ್. ಇಷ್ಟು ಆ್ಯಡ್ ಮಾಡಿದ್ರೆ ನಿಮಗೆ ಬಂದುಬಿಡುತ್ತೆ ಗ್ರಾಸ್ ಸ್ಯಾಲರಿ. ಅದೇ ಥರ Pension ಲೆಕ್ಕಾಚಾರ ಬಂದುಬಿಡೋಣ. ಸೊ ನಿವೃತ್ತಿ ಸರ್ಕಾರಿ ನೌಕರರ ವೇತನದ ಲೆಕ್ಕಾಚಾರ ಮತ್ತು ಪಿಂಚಣಿದಾರರ ಲೆಕ್ಕಾಚಾರ ನೋಡ್ತಾ ಬಂದರೆ, ಸೊ ಒಂದು ಬೇಸಿಕನ್ನು ತೊಗೊಂಡೋಣ. ನಾವು ಇಲ್ಲಿ Pension Calculation ಮಾಡ್ತಾ ಇದ್ದೀವಿ ನೋಡ್ರಿ. Basic 28,600 ರೂಪಾಯಿ ಒಂದು Basic ಸ್ಯಾಲ್ರಿನ ತೊಗೊಂಡೋಣ. ಇದಕ್ಕೆ 2022ರ ಪ್ರಕಾರ 31% DA, 27.5% ಫಿಟ್ಮೆಂಟನ್ನು ಆ್ಯಡ್ ಮಾಡೋಣ.
ಸೊ 28,600ಕ್ಕೆ 31% DAಯನ್ನು ಆ್ಯಡ್ ಮಾಡಿದರೆ 8,866 ರೂಪಾಯಿ ಆಗುತ್ತೆ. 27.5% ಫಿಟ್ಮೆಂಟನ್ನು ಆ್ಯಡ್ ಮಾಡಿದರೆ 7,865 ರೂಪಾಯಿ ಆಗುತ್ತೆ. ಸೊ ಟೋಟಲ್ ಆಗಿ ನಮಗೆ ಕ್ಯಾಲ್ಕುಲೇಷನ್ ಮಾಡಿದ್ರೆ 45,331 ರೂಪಾಯಿ. ಓಕೆ, ಇದು Pension Calculation. ಈಗ 70 ವರ್ಷಕ್ಕಿಂತ ಮೇಲ್ಪಟ್ಟ, ಓಕೆ, 70 ಇಯರ್ಸ್ಗಿಂತ ಹಿರಿಯ ಸರ್ಕಾರಿ ನೌಕರರಿಗೆ 10%, ಇನ್ನೂ ಆದೇಶ ಬಂದಿಲ್ಲ, ಆದೇಶ ಬಂದ ಮೇಲೆ ಇದರ 10% ತೊಗೋಬೇಕಾಗುತ್ತೆ. ತೊಗೊಂಡ್ರೆ ಟೋಟಲ್ ಆಗಿ ಸ್ಯಾಲ್ರಿ ನೋಡ್ತಾ ಬಂದರೆ ಗ್ರಾಸ್ ಸ್ಯಾಲ್ರಿ 49,864 ರೂಪಾಯಿ ಆಗುತ್ತೆ. ಸೊ ಇದೇ ಥರ ನೀವು ಕೂಡ ನಿಮ್ಮ ಸ್ಯಾಲ್ರಿನ ಕ್ಯಾಲ್ಕುಲೇಷನ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you friends.